ಹ್ಞೂ, ನೀನು ನನ್ನ ಗಂಡ ಉಪವಾಸ ಇರ್ತಾನೆ ಅಂತ ಮಾಡಿ ಮಾಡಿ ಹಾಕಿದ್ದೆಲ್ಲ, ಅದನ್ನು ತಿಂದು ತಿಂದು ಕೊಬ್ಬು ಜಾಸ್ತಿ ಆಗಿತ್ತೆ. ಹೆಂಗಿದ್ರು ನೀನು ಬೇರೆ ಮಾತ್ರೆ ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ? ಊಟದಲ್ಲಿ ಹಾಕಿ ಕೊಟ್ಬಿಡು, ತಿಂದು ಚೆನ್ನಾಗಿರೋ ಕೊಬ್ಬುಗಳನ್ನೆಲ್ಲ ಕರ್ಸ್ಕೊಂಬಿಡ್ತೀನಿ, ಸರಿನಾ?
ವಿಕ್ಕಿ ಅವರೇ, ಒಂದ್ಸಲ ಮಾಡಿ ತಪ್ಪೆ ಪದೇ ಪದೇ ಏನು ಸುಮ್ಮನೆ ಕೆಣಕಬೇಡಿ. ಸುಮ್ಮನೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಬಂದು ಹೆಲ್ಪ್ ಮಾಡಿ ಬನ್ನಿ.
ನಾನು ಮಾಡಲ್ಲ, ಬೇಕಿದ್ರೆ ನೀನು ಮಾಡು, ಇಲ್ಲ ಅಂದರೆ ಹೋಗಲ್ಲಿ ಸುಮ್ಮನೆ. ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಯಾರು ನಿನಗೇನು ಒತ್ತಾಯ ಮಾಡ್ತಾ ಇಲ್ಲ, ಸರಿನಾ? ಕೆಲಸದವರು ಊರಿಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಅವರೇ ಮಾಡ್ತಾರೆ. ಈಗ ಹೋಗು, ತಿಂಡಿ ಮಾಡೋಗು, ನನಗೆ ತುಂಬ ಹೊಟ್ಟೆ ಹಸಿತಿದೆ.
ಅಬ್ಬಬ್ಬಬ್ಬಾ, ಈ ಗಲೀಜ್ನಲ್ಲಿ ತಿಂಡಿ ಮಾಡೋಕ್ಕೂ ಹೋದ್ರು ಅದನ್ನ ತಿಂದರೆ ಅಷ್ಟೇ, ಬರ್ದಿರೋ ರೋಗಗಳೆಲ್ಲ ಉಟ್ಕೊಂಡ್ಬಿಡ್ತವೆ. ನಾನಂತೂ ಮಾಡಲ್ಲ ಅಷ್ಟೇ. ಮನೆ ಕ್ಲೀನ್ ಆಗೋ ತನಕ ನಾನೇನು ಮಾಡೋದೇ ಇಲ್ಲ.
ಹಾಗಾದ್ರೆ ನಾನು ಉಪವಾಸ ಇರ್ಬೇಕಾ? ನನ್ನ ಕೈಲಂತೂ ಉಪವಾಸ ಇರೋಕ್ಕಾಗಲ್ಲಪ್ಪ, ಹೋಗಿಲ್ಲೇ ಮಾಡೋಗೆ.
ಉಪವಾಸ ಇರೋಕ್ಕಾಗಲ್ಲ ಅಂತ ಹೇಳ್ತೀರಾ? ಬಂದು ಮನೆ ಕ್ಲೀನ್ಗೆ ಹೆಲ್ಪ್ ಮಾಡೋಣ ಅಂತ ಮಾಡೋಕ್ಕಾಗಲ್ಲ. ತಡೀರಿ, ಮಾವನಿಗೆ ಕಾಲ್ ಮಾಡ್ತೀನಿ.
ನೋಡು ವಿನ್ಯಾಸ, ನಮ್ಮಪ್ಪನಿಗೆ ಹೇಳಿ ಎದುರಿಸ್ತಿದೀಯಾ? ಎದುರ್ಕೊಳೋ ಮಗನೇ ನಾನಲ್ಲ. ನಮ್ಮಪ್ಪನಿಗೆ ಫೋನ್ ಮಾಡ್ತೀಯಾ? ಮಾಡು. ನಾನು ನಿಮ್ಮಪ್ಪನಿಗೆ ಹೇಳ್ತೀನಿ, ಡ್ಯೂಟಿಗೆ ಹೋಗೋಕೆ ಬಿಡೋದೇ ಇಲ್ಲ ಮಾವ, ಮನೆ ಕ್ಲೀನ್ ಮಾಡು ಅಂತ ಹೇಳ್ತಾಳೆ ಇವಳು ಮಾವ ಅಂತ ನಾನು ಹೇಳ್ತೀನಿ. ಹೆಂಗೆ ಹೇಳ್ಬೇಕು ಅಂತ ನನಗೆ ಗೊತ್ತು. ಅವರು ಡ್ಯೂಟಿಗೆ ಹೋಗ್ಬೇಡ, ಮನೆ ಕ್ಲೀನ್ ಮಾಡು ಅಂದರೆ ಆಯಿತು, ಮನೇಲೇ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಸರಿನಾ? ಮಾವನಿಗೆ ಫೋನ್ ಮಾಡ್ತೀನಿ ತಡಿ.
ಅಯ್ಯೋ, ಇವ್ರ ಫೋನ್ ಕಿತ್ಕೊಳ್ಳೋಣಷ್ಟಿಗೆ ರಿಂಗ್ ಆಗ್ತಾಯಿದೆ, ರಿಸೀವ್ ಆಯಿತು.
ಹಲೋ ಮಾವ. ಹೇಳಪ್ಪ ವಿಕ್ಕಿ, ವಿನಿ ರೀಚ್ ಆದ್ಲಾ? ಆ ಮಾವ, ಈಗಷ್ಟೇ ಬಂದ್ಲು. ಏನೋ ನಿಮ್ಮ ಮಗಳು ಮಾತಾಡ್ಬೇಕಂತೆ, ಒಂದು ನಿಮಿಷ ಇರಿ, ಕೊಡ್ತೀನಿ.
ಇವರು ಬರೀ ತಂದೆ ತಮಾಷೆ ನೋಡಾರೆ ಇವರು.
ಬಂದ್ಬಿಟ್ಲು ರಾಣಿ.
ಏನಿಲ್ಲ ಡ್ಯಾಡ್, ಈಗಷ್ಟೇ ಬಂದೆ ಅಂತ ಹೇಳೋಕೆ ಫೋನ್ ಮಾಡಿ ಅಂದೆ ಅಷ್ಟೇ.
ಅಪ್ಪ ಫೋನ್ ಮಾಡ್ತೀನಿ, ಮಾವ ಫೋನ್ ಮಾಡ್ತೀನಿ ಅಂತ ಬಂದ್ಬಿಟ್ಲು. ಈಗ ನನಗೆ ಗೊತ್ತಾಯ್ತು, ಇನ್ಮೇಲೆ ಇವಳಿಗೆ ಹೆಂಗೆ ಫೋನ್ ಮಾಡ್ಬೇಕು.
ಅಯ್ಯೋ, ಥು, ಇಲ್ಲಿ ಫೋನ್. ಅಪ್ಪ, ಅವ್ರು ಡ್ಯೂಟಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ನಿನಗೆ.
ಸರಿ ವಿನಿ, ಒಬ್ಳೇ ಇರ್ತೀಯ, ಜೋಪಾನ ಕಣವ ಡ್ಯೂಟಿಗೆ ಹೋದ್ಮೇಲೆ.
ಹಾಂ ಸರಿ. ದೂರ ನಿಲ್ಲು. ಏಯ್, ನಿನಗೆ ಒಂದ್ಸರಿ ಹೇಳಿದ ಅರ್ಥ ಆಗಲ್ವಾ? ಹಾಂ, ಏನು ನಿನ್ ಗೋಳು? ಹೇಳಿದ್ದೆ ತಾನೇ ನನ್ನನ್ನು ಮುಟ್ಟಿ ಮಾತಾಡಿಸ್ಬೇಡ, ನನ್ನ ಹತ್ರಕ್ಕೆ ಬರಬೇಡ ಅಂದರು. ಆದರೂ ಯಾಕೆ ನೀನು ಹಿಂಗಾಡ್ತಿದ್ಯಾ? ನಾನು ಟಚ್ ಮಾಡಿದ್ರೆ ಸರಿ ಇರಲ್ಲ ನೋಡು.
ಓಹೋ, ಹ್ಞೂ ನೋಡು, ನೀನೇನು ಖರಾಬ್ ಫಿಗರ್, ಮುಟ್ಟಿ ಕೆಟ್ಟು ಆಸೆ ಏನ್ ನನಗೇನಿಲ್ಲಪ್ಪ. ನನ್ನ ಮನೆ ಕ್ಲೀನ್ ಮಾಡು ಅಂದಳ, ಅದಕ್ಕೆ ಸಣ್ಣ ರಿವೆಂಜ್.
ವಿಕಿ, ನಿಂದದು ತುಂಬ ಅತಿ ಆಯಿತು. ಇಷ್ಟೆಲ್ಲ ಒಬ್ಳೆ ಕ್ಲೀನ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋಕ್ಕಾಗಲ್ವಾ ನಿನ್ನ ಕೈಲಿ?
ನೋಡು ವಿನಿ, ನಾನೇನು ನಿಮ್ಮ ಮನೆ ಕ್ಲೀನ್ ಮಾಡು ಅಂತ ನಾನೇನು ಹೇಳಿಲ್ಲ. ಹಾಂ, ಈಗಷ್ಟೇ ಊರಿಂದ ಬಂದಿದ್ದೆ ತಾನೆ, ತಿಂಡಿ ಮಾಡೋದು ಕೊಟ್ಟು ರೆಸ್ಟ್ ಮಾಡಿ ಕೆಲಸದವ್ರಿಗೆ ಕಾಲ್ ಮಾಡು, ಬಂದು ಮನೆ ಕ್ಲೀನ್ ಮಾಡಿಕೊಡ್ತಾರೆ.
ಅಯ್ಯಪ್ಪ, ಅವ್ರಿಲ್ಲ ಅಂತ ಹೇಳಿಲ್ವಾ ನೀವೇನೆ? ಮತ್ತೇನು ಉದಾರಾಗ ಹೇಳ್ಬೇಕು, ಊರಿಗೆ ಹೋಗಿದ್ದಾರೆ, ಬರೋತ್ತು ಇನ್ನೊಂದು ವಾರ ಆಗುತ್ತಂತ. ಅಲ್ಲಿ ತನಕ ಈ ಗೊಬ್ಬು ವಾಸನೆ ಗೊಬ್ಬಲ್ಲೇ ಇರ್ಬೇಕಾ? ಯಪ್ಪ, ಇದನ್ನೆಲ್ಲ ನೋಡ್ಸಿ ತಲೆ ಚಿಟ್ಟಿಡ್ತೈತೆ ನನಗೆ.
ಅಯ್ಯೋ ಇರ್ಲಿ ಬಿಡು, ಏನಾಗಿದೆ ಈಗ? ನೀಟಾಗಿ ಇದೆಯಲ್ಲ. ನೀನು ಗಲೀಜು ಅಂತ ಅಂದ್ಕೊಂಡ್ರೆ ಗಲೀಜೆ ಅನ್ಸುತ್ತೆ, ಅದೇ ಕ್ಲೀನ್ ಆಗಿದೆ ಅಂತ ಅಂದ್ಕೊಂಡ್ರೆ ಕ್ಲೀನ್ ಆಗಿ ಇರುತ್ತೆ. ಹೋಗು ತಿಂಡಿ ಮಾಡು, ನನಗೆ ಹೊಟ್ಟೆ ತುಂಬಾ ಹಸಿತೈತೆ.
ನಾನು ಮಾಡಲ್ಲ.
ಅಯ್ಯೋ ಮಾಡು ಬಿಡು ನೀನು, ನಾನು ಆರ್ಡ್ರ್ ಮಾಡ್ಕೊಂಡು ತಿನ್ಕೊಂತೀನಿ. ಹೋಗ್ಲಿ ಪಾಪ ಅಂತ ನಿನಗೂ ಆರ್ಡ್ರ್ ಮಾಡ್ತೀನಿ, ಏನು ಬೇಕು ಹೇಳು.
ನನಗೇನು ಬೇಡ, ನೀವೇ ತಿನ್ನಿ. ಅಯ್ಯೋ ದೇವ್ರೆ, ಯಾವ ಕಡೆಯಿಂದ ಕ್ಲೀನ್ ಮಾಡಲಿ ಅಂತ ಯೋಚನೆ ಮಾಡೋಕೆ ಹೋಗ್ತಿಲ್ಲ. ರೂಮಿಗೆ ಬಂದರೆ ಯಪ್ಪ, ರಾತ್ರಿ ಮಲಗಿದ್ರೆ ರುಗ್ಗು ಸಹ ಇರ್ತಿಲ್ಲ. ಅಲ್ಗೋದ್ರೆ ಅಲ್ಲಿ ಬಿದ್ದಿತ್ತೆ. ಒಂದು ಸಲ ಯೂಸ್ ಮಾಡಿದ ಟವಲ್ ಮತ್ತೆ ಯೂಸ್ ಮಾಡೋದೇ ಇಲ್ಲ ಅವನು. ಅಯ್ಯೋ, ಒರೆಸ್ಕೊಂಡು ಒರೆಸ್ಕೊಂಡು ಅಲ್ಲಿ ಎಲ್ಲ ತಗೋ ಹಾಕಿದ್ದಾರೆ. ಯಾವ ಕಡೆಯಿಂದ ವಾಶ್ ಮಾಡ್ಕೊಂಡು ಒಂದು ಸರಿಗೆ ವಾಶು, ಒಂದು 10 ಸರಿ ವಾಶ್ ಮಾಡಿದ್ರೆ ಬಟ್ಟೆ ಇನ್ನೂ ಕ್ಲೀನ್ ಆಗಲ್ಲ, ಅಷ್ಟು ಬಟ್ಟೆ ಇಕ್ಕಿದ್ದಾರೆ. ಅದೇನೇ ಈ ದಿವಸಕ್ಕೆ ಎಷ್ಟು ಜೊತೆ ಬಟ್ಟೆ ಬಿಚ್ಚಿದ್ದಾರೆ. ಅಯ್ಯೋ ದೇವ್ರೇ. ಈ ರೂಮಲ್ಲಿ ನೋಡಿದ್ರೆ ಕರ್ಟನ್ ಎಲ್ಲ ತೆಗ್ದಿದ್ದಾರೆ, ಸೊಳ್ಳೆ ಪದ್ರೆ ಎಲ್ಲ ತೆಗೆದು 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 ಬಿಸಾಕಿದ್ದಾರೆ. ಆ ಕಬೋರ್ಡಾಗೆಲ್ಲ ಬಟ್ಟೆ ಎಲ್ಲ ಕೆಳಗೆ ಬಿದ್ದಿದ್ದಾವೆ. ಆಗ ಒಮ್ಮೆ ಕಬೋರ್ಡಾಗ ಮಡ್ಚಿಕಬೇಡ, ಕಬೋರ್ಡ್ ಒಳಕ್ಕೂ ಇಕ್ಕಿಲ್ಲಲ್ಲಪ್ಪ. ನಾನು ಫೋನ್ ಮಾಡಿದರೆ ನಾನು ಸೊಳ್ಳೆ ಪದ್ರೆ ಎಲ್ಲೈತೆ ಅಂತ ಏನಾದ್ರು ಹೇಳ್ಕೊಡ್ತಿದ್ದೆ. ಅದನ್ನು ಕಬೋರ್ಡಾಗಿರೋದೆಲ್ಲ ತೆಗೆದು ತೆಗೆದು ಇವ್ರ ಹತ್ರ ವಾಸಕ್ಕೂ ಆಗ್ತಿಲ್ಲ. ಚಿಂತೆ ಮಾಡಿ ಕಾಣಿ ಮಾಡಿ ತಲೆ ಚಿಟ್ಟಿಡಿತೈತೆ. ಹೇಳಿದ್ರು ಒಂದು ಮಾತು ಕೇಳಲ್ಲ ಇವರು. ಹೇಳ್ದಂಗಿದ್ರು ಇರೋಕ್ಕಾಗ್ತಿಲ್ಲ. ಸುಮ್ಮನೆ ಸ್ವಲ್ಪ ಸಮಾಧಾನ ಕೂತ್ಕೊಳ್ಳೋಣ, ಆಮೇಲೆ ಬೇಕಿದ್ರೆ ಮಾತಾಡೋಣ. ಏನೇನು ಯೂಸ್ ಮಾಡಿದ್ರು ಅಲ್ಲಲ್ಲೇ ಬಿಸಾಕಿದ್ದಾರೆ. ಇದು ನಂದೇನ ರೂಮು ಏನು ಅನ್ನೋ ಅಷ್ಟು ಅನುಮಾನ ಬಂದಿದೆ ನನಗಂತೂ. ವಿಕ್ಕಿ,
ಏನೇ ನಿನ್ ಗೋಳು ಆಗ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ ವಿಕ್ಕಿ ವಿಕ್ಕಿ ಅನ್ನೋದಾ? ಇನ್ನೊಂದ್ಸಲ ಏನಾರ ಹೆಸ್ರಿಡ್ದು ಕರೆಯೋದೇನಾರ ಬಿಟ್ಟರೆ ಗುದ್ಬಿಡ್ತೀನಿ ನಾನು. ನಿನಗೆ ತಾಳಿ ಕಟ್ಟಿರೋ ಗಂಡ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸೋದ್ ಕಲಿ.
ನಾನು ನಿನ್ನ ಹೆಂಡ್ತಿ ತಾನೇ, ನೀನು ಅಷ್ಟೇ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸು, ನಾನು ರೆಸ್ಪೆಕ್ಟ್ ಕೊಡ್ತೀನಿ. ನೀನು ಹಿಂಗೆ ಮಾತಾಡಿಸ್ತೀಯೋ ನಾನು ಹಂಗೆ ನಾನು ಮಾತಾಡ್ಸೋದು, ಸರಿನಾ? ನೀನೇ ರೆಸ್ಪೆಕ್ಟ್ ಕೊಡಲ್ಲ ಅಂದ್ರೆ ನಾನು ರೆಸ್ಪೆಕ್ಟ್ ಕೊಡಲಿ? ಆಹಾ, ನಿನಗೆ ಒಂದು ರೂಲ್ಸು, ನನಗೆ ಒಂದು ರೂಲ್ಸು. ನೀನು ನನಗೆ ತಾಳಿ ಕಟ್ಟಿದ್ಯಾ ತಾನೇ, ಹಂಗೆ ನಾನು ನಿನ್ನನ್ನು ಹೆಂಡತಿ ಆಗಿರೋದು, ಗಂಡನಾಗಿರೋದು. ನೀನು ನನಗೆ ತಾಳಿನೇ ಕಟ್ಟಿಲ್ಲ ಅಂದರೆ ನಾನು ಹೆಂಗೆ ನಿನಗೆ ಹೆಂಡತಿ ಆಗ್ತೀನಿ? ಅದೇ ರೀತಿನೇ, ಸರಿನಾ?
ಅಪ್ಪ, ನಿನ್ನಂಥ ತೀರ ಬುದ್ಧಿವಂತಿಕೆಗೆ ಹೇಳೋಕೆ ನನ್ನ ಕೈಲಂತೂ ಆಗಲ್ಲ. ಈಗ ಕರೆದಿದ್ದು ಯಾಕೆ ಅಷ್ಟು ಜೋರ ಕರೆದಲ್ಲ? ಏನು ಕೇಳು.
ರೀ ವಿಕ್ಕಿ ಅವರೇ, ಅದು ರೂಮ್ ಏನ್ರಿ? ನನ್ನ ರೂಮಾ ಇದು? ನನ್ನ ಅನುಮಾನನೇ ಬರ್ತಿದೆ. ನನ್ನ ಟವಲ್ಸ್ ಎಲ್ಲ ಬೆಡ್ ಮೇಲೆ ಯಾಕೆ ಯೂಸ್ ಮಾಡಿ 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 ಬಿಸಾಕಿದ್ದೀರ? ನಿಮ್ಮ ರೂಮಲ್ಲಿ ಇದೆ ತಾನೇ, ಅಲ್ಲೇ ಮಲ್ಕೋಬೇಕಿತ್ತು. ನಿಮ್ಮ ಟವಲೇ ಯೂಸ್ ಮಾಡಬೇಕಿತ್ತು. ನನ್ನ ಟವಲ್ನೆಲ್ಲ ತಗೊಂಡು ಯೂಸ್ ಮಾಡಿ ಅಲ್ಲಲ್ಲೇ ಅಲ್ಲಲ್ಲೇ 15 ದಿವಸಕ್ಕೆ ಎಷ್ಟು ಟವಲ್ ಬೇಕೋ ಒರೆಸ್ಕೊಳ್ಳೋದು, ಅಲ್ಲಿ ಬಿಸಾಕೋದು. ಅದು ನೀಟಾಗಾದರೂ ಒಣಾಕಿದ್ದೀರಾ, ಇಲ್ಲಾಂದರೆ ವಾಶ್ಗಾದ್ರೂ ಹಾಕಿದ್ದೀರಾ? ಏನ್ರಿ ಮಾಡ್ಕೊಂಡಿದ್ದೀರಾ? ರೂಮ್ ಮನೆ ಮಾಡ್ಕೊಂಡಿದ್ದೀರಾ, ಏನು ತಿಪ್ಪೆ ಗುಂಡಿ ಮಾಡ್ಕೊಂಡಿದ್ದೀರಾ ರೀ ನೀವು?
ನಿಂದಷ್ಟೇ ಅಲ್ಲ, ನನ್ನ ರೂಮ್ ಕೂಡ. ನಿನ್ನದೇ ರೂಮ್ ಅಂತ ಇಲ್ಲೇನು ಹೆಸರು ಬರ್ದಿರ್ಲಿಲ್ಲ, ಸರಿನಾ? ಇನ್ನು ಟವಲ್ಸ್, ಮೈ ಒರೆಸೋಕೆ ಟವಲ್ಸ್ ಅಷ್ಟೇ ಬೇಕಿತ್ತು, ಯೂಸ್ ಮಾಡಿದೆ ಅಷ್ಟೇ. ಏನೀಗ ನಿನ್ನ ಟವಲು ನನ್ನ ಟವಲ್ ಅಂತ ಯಾವ್ದ್ರ ಮೇಲೆ ಏನಾರ ಹೆಸರು ಬರ್ದಿದ್ಯಾ ನೀನು? ಸುಮ್ಮನೆ ಹೆಚ್ಚಿಗೆ ಮಾತಾಡಬೇಡ. ಏನಿಂದು ಗೋಳು?
ಅಯ್ಯೋ, ನಿಮ್ಮವೇ ಟವಲ್ಸ್ ಇದ್ವಲ್ಲ, ವಾಶ್ ಆಗಿರ್ಲಿಲ್ಲ ಅಂದ್ರೆ ವಾಶ್ ಮಾಡ್ಕೋಬೇಕಿತ್ತು.
ಓಹೋ, ನಾನು ನಿಮ್ಮಷ್ಟು ಫ್ರೀ ಇರಲಿಲ್ಲ ವಿನಿ. ನಾನು ಇಲ್ಲೂ ಕೆಲಸ ಮಾಡಿಕೊಂಡು ಆ ಕೆಲಸಕ್ಕೆ ಹೋಗಿ ಅಲ್ಲೂ ದುಡಿಯೋಕೆ ಏನ್ ಮಾಡ್ಕೊಂಡಿದ್ರ ನಾನು? ನೀನು ಯಾರೋ ಊರೂರಿಗೆ ಹೋಗಿ ಹೋಗಿ ಅಲ್ಲೊಂದು 4 ದಿವಸ ಇಲ್ಲೊಂದು 4 ದಿವಸ ಎಲ್ಲ ತಗೋ ಸುತ್ತರ್ಕೊಂಡು ಇಲ್ಲಿಗೆ ಬರಬೇಕಿತ್ತು. ಇಲ್ಲಿ ಏನಾಗಿದೆ, ಏನ್ ಬಿಟ್ಟಿದೆ, ಏನ್ ಎತ್ತ ಅಂತ ನೋಡೋದ್ ಬಿಟ್ಟು ಅಲ್ಲಿ ಫೋಸ್ ಕೊಟ್ಕೊಂಡು ಇಲ್ಲಿ ಫೋಸ್ ಕೊಟ್ಕೊಂಡು ಫೋಟೋಸ್ನೆಲ್ಲ ಶೋಕಿ ತೆಗೆಸ್ಕೊಂಡು ಸ್ಟೇಟಸ್ ಹಾಕ್ತೀಯಾ? ಇಲ್ಲಿ ಈ ತರ ನೋಡಕ್ಕಾಗಲ್ಲ ನಿನ್ ಕೈಲಿ, ಅದನ್ನು ಮಾಡೋಕ್ಕಾಗಲ್ಲ ನಿನ್ ಕೈಲಿ.
ಓಹೋ, ಅಂದರೆ ಇಂಡೈರೆಕ್ಟಾಗಿ ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ ಅಂತ ಈಗ ಆಡ್ಕೊಳ್ತಿದ್ದೀರಾ?
ದೇವರೊಳಗೂ ಇಲ್ಲ ಮತ್ತಾಯಿ, ನೀನ್ ಕೆಲ್ಸಕ್ಕೆ ಹೋಗ್ತೀನಿ ಅನ್ನೋ ಯೋಚನೆ ತಲೆಯಿಂದ ತೆಗ್ದಾಕ್ಬಿಡು. ನೀನು ಕೆಲ್ಸಕ್ಕೆ ಹೋದರೆ ನನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತೀಯವ್ವ. ಈಗ ಇರೋ ಕೊಬ್ಬೇ ಸಾಲೋದಿಲ್ಲ, ಆಮೇಲೆ ನಾನು ದುಡಿತಿದ್ದೀನಿ ಅನ್ನೋ ಮತ್ತಷ್ಟು ಕೊಬ್ಬು ಜಾಸ್ತಿ ಆಗ್ಬಿಡುತ್ತೆ. ಯಾ ನನ್ನ ಮಗನಿಗೆ ಬೇಕು ಆ ಕಷ್ಟ? ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ನಿನಗೆ ದುಡ್ದು ತಂದಾಕ್ತೀನಿ, ನೀನು ಆರಾಮಾಗಿ ಮನೇಲಿರು.
ವಿಕ್ಕಿಗೆ ನಾನು ವರ್ಕ್ ಮಾಡ್ತಿರೋ ಕೆಲಸ ಏನಾರು ಗೊತ್ತಾದರೆ ಏನು ಮಾಡೋದು? ಸದ್ಯಕ್ಕೆ ಕೊಳಕಂಗೆ ಹೇಳೋದೇ ಬೇಡ, ಮೂಡ್ ನೋಡ್ಕೊಂಡು ಹೇಳೋಣ. ವಿಕ್ಕಿ ಅವರೇ ಪ್ಲೀಸ್, ವಿಕ್ಕಿ ಅವರೇ, ಇಷ್ಟೊಂದು ಎಲ್ಲ ಒಬ್ಬನೇ ಕ್ಲೀನ್ ಮಾಡೋಕ್ಕಾಗಲ್ಲ, ಪ್ಲೀಸ್ ವಿಕ್ಕಿ ಅವರೇ ಹೆಲ್ಪ್ ಮಾಡಿ.
ಅದಕ್ಕೆ ಪ್ರೀತಿಯಾಗಿ ನನಗೇನು ಕೊಡ್ತೀಯಾ?
ನೀವೇನು ಹೇಳಿದ್ರು?
ನನಗೆ ನೀನೇ ಬೇಕು.
ನಾಚಿಕೆಟ್ಟವನು ಎಲ್ಲಿಗೆ ಹೋದ್ರು ಅಲ್ಲಿಗೆ ಬರ್ತಾನೆ ಕರ್ಮ. ಮೊದಲು ಹೆಲ್ಪ್ ಮಾಡಿ, ಆಮೇಲೆ ಬೇಕಿದ್ರೆ ನೋಡೋಣ.
ನೋ, ನನ್ನ ಕೈಲೆಲ್ಲ ಕೆಲಸ ಮಾಡಿಸ್ಕೊಂಬಿಟ್ಟು ಅವತ್ತಿನ ಥರ ಯಾಮಾರಿಸ್ಬಿಟ್ರೆ ನಾನೇನು ಮಾಡಲಿ? ನಾನು ಹೆಂಗೆ ನಂಬಲಿ ನಿನ್ನನ್ನು?
ಇಲ್ಲ ವಿಕ್ಕಿ ಅವರೇ, ಅವತ್ತು ಒಂದ್ಸರಿ ತಪ್ಪು ಮಾಡಿಬಿಟ್ಟು ನಿಮ್ಮ ಕೈಲಿ ಸಿಕ್ಬಿದ್ದಾಗ ಅನುಭವಿಸ್ತಿರೋದೇ ಸಾಕು, ಮತ್ತೊಮ್ಮೆ ಆ ತಪ್ಪನ್ನಂತೂ ಮಾಡೋದೇ ಇಲ್ಲ.
ಸರಿ ಆಯಿತು, ನಾನು ನಿನ್ನನ್ನು ನಂಬ್ತೀನಿ. ಈಗ ನೀನು ಒಂದು ಹಗ್ ಮಾಡಿಬಿಟ್ಟು ಒಂದು ಕಿಸ್ ಕೊಟ್ಬಿಡು, ನನಗೆ ಹೊಟ್ಟೆ ಹಸಿವಾಗ್ತಿದೆ, ಕೆಲಸ ಮಾಡೋದಕ್ಕೆ ಎನರ್ಜಿ ಬೇಕಲ್ವಾ?
ವಿಕ್ಕಿ ಅವರೇ, ಈ ಗಲೀಜೆಲ್ಲ ಇದೆಲ್ಲ ಬೇಕಾ? ಮೊದಲು ಕ್ಲೀನ್ ಮಾಡೋಣ, ಆಮೇಲೆ ನೀವು ಏನು ಕೇಳಿದ್ರು I swear ಏನು ಅಲ್ಲ ಅನ್ನೋದಿಲ್ಲ.
ಇಲ್ಲ, ನನಗೆ ಕಿಸ್ ಕೊಟ್ಟರೆ ಮಾತ್ರ ಹೆಲ್ಪ್ ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡೋದೇ ಇಲ್ಲ, ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ಇಲ್ಲಿ.
ವಿಕ್ಕಿ ಅವರೇ,
ಯಾಕ್ರಿ ಹಿಂಗಿರ್ಸ್ತಿದ್ರೆ ಏನಾಯಿತು?
ವಿಕ್ಕಿ ಅವರೇ, ಬಟ್ಟೆನೂ ಎತ್ತಿಕ್ಕಾಗ್ಲಿಲ್ಲ ಅಂದರೆ ಹಾಂ ಅಲ್ಲಲ್ಲೇ ಧೂಳಿದೆ, ಅದನ್ನು ಹಂಗೆ ಬಿಟ್ಟಿದ್ರಲ್ಲ ವಿಕ್ಕಿ ಅವರೇ ನೀವು.
ನಾನು ನಿಜವಾಗ್ಲೂ ತೆಗೆದಿದ್ದೀನಿ, ಅದು ಹೆಂಗೆ ಬಂತು ನನಗೂ ಗೊತ್ತಿಲ್ಲ. ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ಬೇಡ ನನಗೆ. ಈಗ ಎಲ್ಲ ನಾನು ಕ್ಲೀನ್ ಮಾಡಿದ್ದೀನಿ. ನಾನು ಇಷ್ಟೊತ್ತು ನಿನಗೆ ಹೆಲ್ಪ್ ಮಾಡಿದೆ ತಾನೇ, ಈಗ ನಾ ಬಾ, ನನಗೆ ಸ್ನಾನ ಮಾಡ್ಸೋಕೆ ಹೆಲ್ಪ್ ಮಾಡ್ಬಾ.
ಥೂ ವಿಕ್ಕಿ ಅವರೇ, ಮರ್ಯಾದೆಗೆ ಮೊದಲು ಕೆಲ್ಸಕ್ಕೆ ಹೋಗು, ಇಲ್ಲ ಅಂದರೆ ಹೆಲ್ಪ್ ಮಾಡಿದ್ದು ನೋಡಿ ನೋಡಿ ನನಗಂತೂ ಮೂರ್ಛೆ ಹೋಗೋದಕ್ಕೊಂದು ಬಾಕಿ ಇದೆ ಅಷ್ಟೇ. ನನ್ನ ಕರ್ಮ, ಯಾಕಾದ್ರೂ ನಿಮ್ಮ ಕೆಲಸ ಹೇಳಿದ್ನು ಅನಿಸ್ತಿದೆ. ನಾನು ಮಾಡಿದಿದ್ರು ಇನ್ನು ಸ್ವಲ್ಪ ಇರ್ತಿತ್ತೇನೋ, ಇಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಕೆಲಸ ಮಾಡ್ಬೋದು. ಇದೇ ಕೋಲ್ ಅಂತ ಇಟ್ಕೊಂಡು ಬಾಸ್ಬಿಡ್ತೀನಿ ಅಷ್ಟೇ.
ಬರೀ ಪ್ರತಿ ಸರಿನ ಹೆಲ್ಪ್ ಮಾಡಿಸ್ಕೊಂಡು ಕಾಗೆ ಆರ್ಸೋದೇ ಆಯ್ತಲ್ವಾ? ಇವತ್ತೇನಾದ್ರೂ ಕೊಟ್ಟಿದ್ದ ಮಾತಿಗೆ ಏನಾದ್ರು ತುಪ್ಪಬೇಕಲ್ಲ, ಮಾವಿನಕಾಯಿ ಬಜ್ಜಿ ಮಾಡ್ತಾರಲ್ಲ ಗುಜ್ಜಿ ಗುಜ್ಜಿ, ಹಂಗೆ ಮಾಡ್ಬಿಡ್ತೀನಿ ನೋಡು.
ಅವಕಾಶ ಸಿಕ್ಕಲೆಲ್ಲ ಮುಟ್ಟು ಮಾತಾಡಿಸ್ಬಿಡೋದು, ಅಡ್ವಾಂಟೇಜ್ ತಗೊಂಬಿಡೋದು, ಬೇಕಾ ಬಿಟ್ಟು ಕೆಲಸ ಮಾಡಿ ಈಗ ರಾತ್ರಿಗೆ ಕೊಟ್ಟ ಮಾತಿಗೆ ತಪ್ಪಬಾರ್ದು ಅಂತ ಹೇಳೋದು, ಸರಿನಾ? ತಪ್ಪಿದ್ರೆ ಮಾವಿನಕಾಯಿ ಬಜ್ಜಿ ಮಾಡ್ತಾರಂತೆ, ಬಜ್ಜಿ. ಹ್ಞೂ ಹ್ಞೂ ಏನು ಅಂದ್ಕೊಂಡ್ಬಿಟ್ಟಿದ್ರೆ ಹೋಗ್ಲಿ ಪಾಪ ಅಂತ ಅಂದ್ಕೊಂಡ್ರೆ ನನ್ನನ್ನೇ ಯಾಮರ್ತ ನೋಡ್ತಿದ್ದೀರಾ ನೀವು?
ವಿನಿ, ಟೂ ಮಚ್. ನನ್ನನ್ನು ಗಂಡ ಅನ್ನೋದು ಮರ್ತ್ಬಿಟ್ಟು ನನ್ನನ್ನೇ ಹೊಡಿಯೋಕೆ ಬರ್ತಿದ್ಯಾ ನೀವು? ನಿಮ್ಮ ಅಪ್ಪ ಅಮ್ಮ ಇದನ್ನೇ ಕಲ್ಸಿರೋದ? ಈ ಸ್ಥಳ ಸಿಗ್ಲಿ, ಕೇಳ್ತೀನಿ ತಡಿ.
ಸರಿ ಆಯ್ತು, ಕೇಳು. ನಾನು ನಮ್ಮ ಮಾವನ ಹತ್ರ ಕೇಳ್ತೇನೆ, ನೀವು ಒಂಚೂರು ನೀಟ್ನೆಸ್ಸೇ ಕಲ್ಸಿಲ್ವಾ ಅಂತ.
ವಿನಿ, ಬೇಡ ನೋಡು. ಕೊಂಗಾಟ ಗಿಂಗಾಟ ಅಂದರೆ ಇವತ್ತು ಡ್ಯೂಟಿಗೆ ಹೋಗೋದೇ ಇದ್ರೂ ತೊಂದರೆ ಇಲ್ಲ, ನಿನಗೆ ಏನು ಕೆಲಸ ಮಾಡೋದಕ್ಕೂ ಬಿಡಲ್ಲ ನಾನು.
ಮನುಷ್ಯ ಅಂದವನಿಗೆ ಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ ಇರಬೇಕು. ನಿನಗೆ ಸಾಸಿವೆ ಕಾಳಷ್ಟು ಇಲ್ಲ. ನಿನ್ನಂತ ಜೊತೆಗೆ ಜಗಳ ಮಾಡೋಕ್ಕೂ ಬರ್ತಿಲ್ಲ ನನಗೆ. ನನಗೆ ಬುದ್ಧಿ ಇಲ್ಲ ನೋಡು. ದಯವಿಟ್ಟು ಕೆಲ್ಸಕ್ಕೆ ಹೋಗಪ್ಪ ನೀನು. ನೀನು ಇಲ್ಲಿದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಈ ಗಲೀಜಲ್ಲಿ ನನಗೆ ಇರೋಕ್ಕೂ ಆಗ್ತಿಲ್ಲ. ಮೊದಲು ಎಲ್ಲ ಕ್ಲೀನ್ ಮಾಡ್ಬೇಕು ನಾನು.
ನಾನೇನು ಕಂಡವ್ರ ಹೆಂಡ್ತಿನ ನಿನ್ ಜೊತೆ ಏನು ಸರ್ಸ ಸ್ವಲ್ಪ ಆಡ್ತಿಲ್ಲ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ರಾಜರೋಷವಾಗಿ ಸಾವಿರ ಜನ ಇರೋದು ತಾಳಿ ಕೊಟ್ಟಿರೋದು ನಾನು. ಆ ಅಧಿಕಾರದಿಂದಲೇ ನಿನ್ನನ್ನು ಮುಟ್ಟೋದು. ಇನ್ನೊಂದ್ಸರಿ ಏನಾರ ಹೆಚ್ಚಿಗೆ ಏನಾರ ಮಾತಾಡಿದ್ರೆ ಬಾಯ್ ಬಾಯ್ ಬಡ್ಕೊಂಡ್ರು ಬಿಡೋದಿಲ್ಲ, ಎತ್ಕೊಂಡು ರೂಮಿಗೆ ಹೋಗ್ಬಿಡ್ತೀನಿ.